ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಬ್ರಿಜಾ ಅಲ್ಲ ಗಾಡಿ ಇದು?
ಹೌದು.
ಮಾಡಲ್ ಎಷ್ಟು ಗಾಡಿ?
ಸೆವೆಂಟೀನು.
ಸೆವೆಂಟೀನ್ ಮಾಡಲ್. ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರು.
ಡಾಕ್ಯುಮೆಂಟ್ಸ್?
ಫಸ್ಟ್ ಓನರಿಂದ ಎರಡನೇ ಓನರ್ ನನಗೆ ಆಗಿದೆ.
ಹ್ಞೂ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ವಿತ್ ಕೆ ಎ ಆಗಿದೆ.
ವಿತ್ ಕೆ ಮಾಡಿಸಿದ್ದೀರಾ?
ಹಾಂ.
ಎನ್ ಒ ಸಿ ಎಲ್ಲ ರೆಡಿ ಬಂದೈತೆ, ವಿತ್ ಕೆ ಮಾಡಿಸಿದ್ದೀರಾ?
ಹೌದು.
ನಂಬರ್ ಪ್ಲೇಟ್ ಹಾಕ್ಸ್ಬೇಕಷ್ಟೇ?
ಹೌದು.
ಲೋನ್ ಇಲ್ಲ, ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ.
Tyre condition?
Tyre condition ಇನ್ನು ninety eighty percent eighty five percent ಇದೆ, ಹೊಸ ಟೈರೇ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಮಾಮೂಲಿ power window, central locking ಎಲ್ಲ ಇದೆ.
ಸಿಸ್ಟಮು?
ಹೌದು.
ಎಲ್ಲ ಬರುತ್ತೆ?
ಎಲ್ಲ ಇದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಇದು?
ಡೆಂಟು ಕ್ರಚಸ್ ಏನಿಲ್ಲ?
ಏನು ಆ ಥರ ಇಲ್ಲ, ಏನಿಲ್ಲ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಶೋರೂಮ್ ಹಿಸ್ಟ್ರಿ ಸಿಗುತ್ತೆ?
ಹೌದು.
ಎರಡು ಸಾವಿರದ ಹದಿನೇಳು ಮಾಡಲಲ್ಲ?
ಹದಿನೇಳು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಅಣ್ಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿನ ಇದು?
ಹೌದು.
ಎಷ್ಟು ಬರುತ್ತೆ ಮೈಲೇಜ್? ಟ್ವೆಂಟಿ ಬರುತ್ತಾ?
ಹಾಂ, ಟ್ವೆಂಟಿ ಎಬೋ ಬರುತ್ತೆ, ಯಾಕೆಂದರೆ ಹಾಂ.
ಟ್ವೆಂಟಿ ಅಬೋ ಕೊಡುತ್ತೆ.
ಹೌದು.
ಇವಾಗ ಲೊಕೇಶನ್ ಎಲ್ಲಿ ಏನೋ ಗಾಡಿ ಇರೋದು?
ದೇವನಹಳ್ಳಿ.
ದೇವನಹಳ್ಳಿ?
ಹೌದು.
ಅಲ್ಲೇ ಲೋಕಲ್ಲ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಏಳು ಹತ್ತು.
ಏಳು ಹತ್ತು?
ಹ್ಞೂ.
ಏಳು ಹತ್ತು ಹೇಳ್ತಾ ಇದ್ದೀರಾ. ಲೋನ್ ಏನಾದ್ರು ಸಿಗುತ್ತಾ ಗಾಡಿಗೆ?
ಲೋನ್ ಅವರು ಕಸ್ಟಮರ್ ಮಾಡಿಸ್ಕೊಬೋದು, ಬೇಕಾದ್ರೆ ಆಪ್ಷನ್ ಕೊಡ್ತೀನಿ.
ಆಪ್ಷನ್ ಸಿಗುತ್ತೆ?
ಹಾಂ.
ಈಗ ಏಳು ಹತ್ತು ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ ರೇಟು ಫೈನಲು?
ಒಂದು ಫೈನಲ್ ಏಳು ಆದರೆ ಕೊಡ್ತೀನಿ ಸರ್.
ಏಳು ಲಕ್ಷ ಕೊಡ್ತೀರಾ?
ಹಾಂ.
Maruti Suzuki Brezza ಎರಡು, ಸೆಕೆಂಡ್ ಓನರು, ಎರಡು ಸಾವಿರದ ಹದಿನೇಳು ಮಾಡಲಲ್ಲ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡಿಕೊಡ್ತೀನಿ.
Thank you.
Thank you.